ಏನೋ ಮಾಡುವಂಥದ್ದಾಗಿಲ್ಲ.
ಮೀಟಿಂಗ್ ಅಲ್ಲಿ
ಪ್ರಹ್ಲಾದ್ ಜೋಶಿಯವರು ತಗೊಂಬಂದು ಆ ಕಾಪಿ ಸಹಿತ ತಂದು ಕ್ಲಿಯರ್ ಕ್ಲಾರಿಫಿಕೇಶನ್ ಮಾಡಿದ್ಮೇಲೆ ಒಂದ್ ಹಂತದ ಏನ್ ಪ್ರಕ್ರಿಯೆ ಇತ್ತು ಅದನ್ನ ಪರಿಪೂರ್ಣ ಮಾಡುವಂತ ಕೆಲಸ ಆಗಿದೆ.
ಭೂಪೇಂದ್ರ ಯಾದವ್ ಅವ್ರ ನೇತೃತ್ವ ನಡೆದಂತ ಸಭೆಯಲ್ಲಿ ಅದನ್ನ ಹಾಗೆ ಹೋಲ್ಡ್ ಮಾಡಿ ಇಟ್ರಲ್ಲ ಸರ್.
ಹೋಲ್ಡ್
ಹೋಲ್ಡ್ ಸರ್.
ಕಾಂಗ್ರೆಸ್ನವರು ಡಾಕ್ಯುಮೆಂಟ್ ರಿಲೀಸ್ ಮಾಡಿದ್ರು ಅದನ್ನ.
ಅಲ್ಲ ಸರ್, ಮಾಹಿತಿ ಮಾಹಿತಿ ಕೊರತೆ ಇಲ್ಲ ಸರ್, ಹೋಲ್ಡ್ ಆಗಿದೆ ಅದು ಸರ್.
ಇಲ್ಲ, ಹೋಲ್ಡ್
ಅಲ್ಲ, ಸಭೆಯಲ್ಲಿ ಇದೇ ಪಾಯಿಂಟ್ ಅನ್ನು ಇಟ್ಟೇ ಹೋಲ್ಡ್ ಮಾಡಿದ್ರು ಅಂತ ಹೇಳಿ ಮೊನ್ನೆ ಡಾಕ್ಯುಮೆಂಟ್ ರಿಲೀಸ್.
ಮತ್ತೆ ಸೋನಿಯಾ ಗಾಂಧಿ ಅವ್ರು ಏನ್ ಹೇಳಿದ್ರಿ?
ಸರ್, ಸೋನಿಯಾ ಗಾಂಧಿ ಮುಗಿದು ಹೋಯ್ತು ಸರ್. ನೀವು ಅಧಿಕಾರ
ಒಂದ್ ಒಂದ್ ಹನಿ ನೀರು ಕರ್ನಾ ಗೋವಾದ ನಾವು ನೀರು ಕೊಡೋದಿಲ್ಲ
ಸರ್, ಅವ್ರು ಹಂಗ್ ಮಾಡಿಲ್ಲ, ಅವ್ರ ಹಂಗ್ ಮಾಡಿಲ್ಲ ಅಂತೇಳಿ ಕಾಂಗ್ರೆಸ್ ಸೋತವ್.
ಸಾವಿರದ ಎರಡ್ ಸಾವಿರದ ಏಳರದ
ಹಾ
ಮುಂದೆ ಮುಂದೆ ಬಂದಿದೆ ಸರ್.
ಎರಡ್ ಸಾವಿರದ ಏಳರದ ಎರಡ್ ಸಾವಿರದ ಏಳಕ್ಕೆ ಹೇಳಿದ್ದು
ಕಾಂಗ್ರೆಸ್
ಅದು ಮುಂದೆ ಹೋಗಿ ಮತ್ತೆ ಎರಡ್ ಸಾವಿರದ
ಸೋನಿಯಾ ಗಾಂಧಿ ಅವರು.
ಕಾಂಗ್ರೆಸ್ನವ್ರು ಹಂಗ್ ಮಾಡಿದ್ರು ಅಂತ ಹೇಳಿ ಅವ್ರನ್ನ ಮನೆ ಕುಂದಿರ್ಸಿದ್ರು ಸರ್.
ಇಪ್ಪತ್ನಾಲ್ಕರ ಇದೆ ಸರ್ ಈಗ ನಾವು.
ಈಗ ನೀವು ಹಂಗೆ ಮಾಡಕತ್ತೀರ ಅಂದ್ರೆ ನಿಮ್ಗೂ ಅವ್ರಿಗೆ ವ್ಯತ್ಯಾಸ ಉಳಿತಾ ಅಂತ.
ನಾವು ಮಾಡೇ ಮಾಡ್ತೇವೆ,
ನೋಡ್ರಿ, ನಮ್ಮ ಕೇಂದ್ರ ಸರ್ಕಾರದಿಂದ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ. ಅದರಲ್ಲಿ ಏನೋ ಕ್ಲಿಯರೆನ್ಸ್ ನೋಡ್ರಿ, ಎಷ್ಟೋ ಕ್ಲಿಯರೆನ್ಸ್ಗಳು ಇಂಥವು, ಕೆಲವೊಂದಂತರೂ ಕ್ಲಿಯರೆನ್ಸ್ ಇಲ್ಲಾರ್ದನು ಕೆಲವೊಂದು ಕೆಲಸಗಳು ಮಾಡ್ಯಾರ, ಅದನ್ನೂ ನಡೆದದ.
ಅಲ್ಲ, ಟ್ರಿಬ್ಯುನಲ್ ಇಂದ ಆರ್ಡರ್ ಆದ್ರೂ ಕೂಡ ಗೆಜೆಟ್ ಆಗ್ಬೇಕಾದ್ರೆ ಮತ್ತೆ ಒಂದ್ ಎರಡ್ ಮೂರು ವರ್ಷ ಹಿಡಿತು. ಸೆಂಟ್ರಲ್ ಗೌರ್ಮೆಂಟ್ ಹಿಂದೆ ಇತ್ತು. ಸ್ಟೇಟ್ ಗೌರ್ಮೆಂಟ್ ಕಾಂಗ್ರೆಸ್ನವರು ಜನರಿಗೆ ಮೋಸ ಮಾಡಿದ್ರು, ಅವ್ರ ಮನೆ ಕುಂದಿರ್ಸೋ ತಕ್ಕ ಶಿಕ್ಷೆ ಆಯ್ತು. ಈಗ ನೀವು ಅದೇ ದಾರಿಯಲ್ಲಿ ತುಳಿದ್ರೆ ಅವ್ರಿಗೆ ನಿಮ್ಗೆ ವ್ಯತ್ಯಾಸ ಎಲ್ಲಿ ಉಳಿತು?
ನಮ್ಮವ್ರು ತುಳ್ದಿಲ್ಲ. ಅದ್ರ ಬಗ್ಗೆ ಪ್ರಹ್ಲಾದ್ ಜೋಶಿಯವರು ಕಂಟಿನ್ಯೂ ಆಗಿ ನಮ್ಮ ಬಿ ಜೆ ಪಿಯವರು ಕಂಟಿನ್ಯೂ ಫಾಲೋ ಅಪ್ ಮಾಡ್ಲಕತ್ತಾರ.
ಫಾಲೋ ಅಪ್ ಮಾಡತ್ತ
ನೋಡಿ, ಈ ಫಾರೆಸ್ಟ್ ಆ್ಯಂಡ್ ಎನ್ವೈರ್ಮೆಂಟ್ ಸಮಸ್ಯೆ ಏನು ಸುಪ್ರೀಂ ಕೋರ್ಟ್ನಾಗ ನಮ್ಮದೇ ಒಂದು ಕಾರ್ಖಾನೆದು ಇದೇ ಸಮಸ್ಯೆ ಬಂದು ಈಗ ನೀನು ನಿಂತೈತಿ, ಕಾರ್ಖಾನೆ ರೆಡಿ ಆಗೈತಿ. ಅಲ್ಲಿ ಒಬ್ಬ ಯಾವನೋ ಒಬ್ಬ ಎನ್ ಜಿ ಒದ ಹೋಗಿ ಸ್ಟೇ ತೊಗೊಂಡು ಬಂದಾನ. ಈಗ ನಾವು ಏನೂ ಮಾಡ್ಲಕ್ಕೆ ಬರೋದಿಲ್ಲ. ಚಾಲೂ ಮಾಡ್ಬೇಕಂದ್ರೆ ಕೋರ್ಟ್ನಾಗ ಅದು ಕ್ಲಿಯರ್ ಆಗ್ಬೇಕು.
ಕ್ಲಿಯರ್ ಕ್ಲಿಯರೆನ್ಸ್ ಬೇಕು.
ಈ ನಾಳೆ ನಾಡ್ದು ಅದು ಕೇಸ್ ಐತಿ. ಕೆಲವೊಂದು ಏನಾಗ್ತಾವ್ರಿ, ಈ ಏನು ಈ ಎನ್ ಜಿ ಒಗಳದಾವಲ್ಲ ದೇಶನಾಗ, ಅವ್ರು ಏನೇನೇನೋ ಒಂದು ಹರಕೆ ಇಟ್ಟಿರ್ತಾರೆ.
ನಿನ್ನೆ ನಿನ್ನೆ ಮೊನ್ನೆ ಬಾಗಲಕೋಟದಲ್ಲಿ ಒಂದು ವಿಚಾರ ಪ್ರಸ್ತಾಪ.
ಆ ಭಯನೇ ಇಲ್ಲ ಅಂದಮೇಲೆ ರಾಜ್ಯಪಾಲರ ಜವಾಬ್ದಾರಿ ಆಗ್ತದೆ. ಇದ್ರ ಬಗ್ಗೆ ಸರ್ಕಾರ ಸಂಪೂರ್ಣ ಕೇಂದ್ರ ಸರ್ಕಾರಕ್ಕೆ ಈ ಒಂದು ವರದಿ ಕೊಡೋದ್ರ ಮೂಲಕ ಇದೇ ರೀತಿ ಚುನಾವಣೆ ಆಗೋದ್ರಾಗ ಇನ್ನ ಎಷ್ಟು ಕೊಲೆ ಆಗ್ತಾವು, ಇನ್ನ ಎಷ್ಟು ಬಿಜೆಪಿ ಕಾರ್ಯಕರ್ತರನ್ನ, ಹಿಂದೂ ಕಾರ್ಯಕರ್ತರನ್ನ ಬೆದರಿಸ್ತಾರೋ ಅಂದ್ರೆ ಒಂದ್ ಕಡೆ ಅವ್ರಿಗೆ ಸಂಪೂರ್ಣ ಕಾಂಗ್ರೆಸ್ನವ್ರು ಹತಾಶೆ ಆಗಿದ್ದಾರೆ. ಲೋಕಸಭೆಯಲ್ಲಿ ಗೆಲ್ಲದೆ ಇದ್ರೆ ಅವರ ಕುರ್ಚಿ ಹೋಗ್ತದೆ ಸಿದ್ದರಾಮಯ್ಯನವ್ರಿಗೆ, ಇವ್ರ ಕುರ್ಚಿ ಹೋಗ್ಲತ್ರೆ ಡಿ ಕೆ ಶಿವಕುಮಾರ್. ಇವರಿಬ್ಬರ ಹೊಡೆದಾಟದಲ್ಲಿ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹೇಳ್ತಾರೆ ಡಿ ಕೆ ಶಿವಕುಮಾರ್, ಬಹಳ ಒಳ್ಳೆಯ ಒಂದು ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಎಲ್ಲಿದೆ? ಎಷ್ಟು ಪ್ರಕರಣಗಳಾಗ್ತಾ ಇವೆ?
ಎಂಟು ಕಿಲೋಮೀಟರ್.
ನಲವತ್ತೆಂಟು ಗಂಟೆಯಲ್ಲಿ ಎಂಟು ಕೊಲೆಗಳು, ಅದು ನಿರಂತರ ನಡೆದೇ ಬಿಟ್ಟಿದೆ. ಇವತ್ತು ನೋಡ್ರಿ, ನಿನ್ನೆ ಪ್ರಕರಣನೇ ಇದನ್ನ ತಕ್ಷಣ ಅದು ಏನೇನು ಎಲ್ಲಾನು ಅಲ್ಲೇ ಸುಪ್ರೀಂ ಕೋರ್ಟ್ ಒಂದ್ ಕಡೆ ಹೇಳಿದೆ, ರೂಲಿಂಗ್ ಇದೆ, ಮೂರು ತಿಂಗಳ ಒಳಗಾಗಿ ಇಂಥ ಪ್ರಕರಣಗಳಲ್ಲಿ ಎಲ್ಲ ರೀತಿಯ ಇದು ಆಗಿ ತೀರ್ಪು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕಂತೇಳಿ ಈ ರಾಜ್ಯ ಸರ್ಕಾರ ಇವತ್ತು ನೀನು ಹೇಳಿದಾರೆ ನಮ್ಮ santosh lad ಅವರು, ನಾವು ಎನ್ಕೌಂಟರ್ ಮಾಡುವಂಥದ್ದಕ್ಕೆ ಅನಿವಾರ್ಯ ಆಗ್ತದೆ, ಮಾಡಿ ತೋರಿಸಿ. ಎನ್ಕೌಂಟರ್ ಮಾಡಿಸ್ರಿ ಒಂದರೆ ಅವ್ರು ಯಾರ ಮನೆ ಇದೇ ಅವ್ರನ್ನ ಬುಲ್ಡೋಸರ್ ಹಚ್ಚ್ರಿ. ನಿಮ್ಮ ಸರ್ಕಾರ ಜಾತ್ಯತೀತ ಐತಲ್ಲ, ಇವತ್ತು ನಮ್ಮ ಒಂದು ಹೆಣ್ಮಗಳಿಗೆ ಹಿಂಗಾಗಿದೆಯಲ್ಲ, ನೀವು ತೋರಿಸ್ರಿ. ನೀವು ಜಾತ್ಯತೀತ ಜಾತ್ಯತೀತ ಅಂದ್ರೆ ಬರೀ ಮುಸ್ಲಿಮ್ರ ಪರವಾಗಿಲ್ಲ, ಎಲ್ಲ ಪೂರ್ಣ ಎಲ್ಲ ಸಮುದಾಯಗಳ ಪರವಾಗಿ ಸರ್ಕಾರ ಇರ್ಬೇಕು ಹೊರತು ಬರೀ ಮುಸ್ಲಿಮರ ಪರವಾಗಿ ಇದ್ರೆ ಅದೇ ಒಂದು ಜಾತ್ಯತೀತ ಆಗೋದಿಲ್ಲ. santosh lad ಅವ್ರು ಹೇಳ್ದಂಗೆ ಸರ್ಕಾರ ನಡೀಲಿ, ಅವರೇ ಮಾಡಿ ತೋರಿಸಿ. santosh lad ಅವ್ರು ಬಹಳ ದೊಡ್ಡ ದೊಡ್ಡ ನರೇಂದ್ರ ಮೋದಿ ಅವ್ರ ಬಗ್ಗೆ ಅವ್ರ ಬಗ್ಗೆ ಮಾತಾಡ್ತಿರ್ತಾರೆ. ಈ ಉಸ್ತುವಾರಿ ಸಚಿವರಿದ್ದಾರೆ, ಆದೇಶ ಕೊಡ್ಲಿ, ಮುಖ್ಯಮಂತ್ರಿಗೆ ಹೇಳಿ. ಈ ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ಸಿನ ಕಾರ್ಪೊರೇಟರ್, ಬಿಜೆಪಿ ಅಂತಾರಲ್ಲ. ಕನಿಷ್ಠ ಒಬ್ಬ ಮುಖ್ಯಮಂತ್ರಿ, ಹೋಮ್ ಮಿನಿಸ್ಟ್ರು ತಮ್ಮ ಕಾರ್ಪೊರೇಟರ್ಗಾರ ಏನಾಯ್ತು ಏನಿಲ್ಲ ಸಾಂತ್ವನ ಹೇಳಿ. ಇಷ್ಟು ಸೌಜನ್ಯ ಇಲ್ಲ ಅಂದ್ರೆ ಅಂದ್ರೆ ಇವ್ರಿಗೆ ಫೋನ್ ಹಚ್ಚಿದ್ರೆ ಮತ್ತೆ ಅದು ಮುಸ್ಲಿಮರಲ್ಲಿ ತಪ್ಪು ತಿಳ್ಕೊತಾರ ಅನ್ನುವಂಥ ಒಂದು ಏನು ವಾತಾವರಣ ತಯಾರಾಗಿದೆ. ಇದು ಈ ಸರ್ಕಾರ ಇದೇ ರೀತಿ ಮುಂದುವರೆದರೆ ಈ ರಾಜ್ಯದಲ್ಲಿ ಹಿಂದೂಗಳ ರಕ್ಷಣೆ ಮಾಡೋರು ಯಾರು ಅಂತ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಇವತ್ತು ನಮ್ಮ ಮುಂದಿದೆ.
ರಾಜ್ಯಪಾಲರನ್ನು ಭೇಟಿ ಆಗ್ತೀರಾ? ರಾಜ್ಯ ಬಿಜೆಪಿ ನಿಯೋಗ
ಹೇಳ್ತಾರೆ ನಾವು ಗವರ್ನರ್ ಈಗ ಅದನ್ನೇ ನಾವು ಮಾತಾಡಿದ್ದೀನಿ.
ಎಲ್ಲ ಗವರ್ನರ್ ಭೇಟಿ ಆಗ್ತಾ ಇದ್ದಾರೆ.
ರಾಜ್ಯಪಾಲರ ಎಲ್ಲ ಇಲ್ಲಿಯವರೆಗೆ ಎಷ್ಟು ಪ್ರಕರಣ ಆಗಿವೆ, ಕೊಲೆಗಳು, ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ, ಬಿಜೆಪಿ ಕಾರ್ಯಕರ್ತರ ಮೇಲೆ ಏನಾಗಿದೆ ಈ ಸರ್ಕಾರ ಬಂದ ಪಾಕಿಸ್ತಾನ ಧ್ವಜ ಹಾರಿಸಿದಂಥದ್ದು, ಅದು ಶಿರ್ಸಿಯಲ್ಲಿರ್ಬೋದು, ಅದು ಬೆಳಗಾವಿಯಲ್ಲಿರ್ಬೋದು. ಅದೇ ರೀತಿ ನಿನ್ನೆನೆ ನೋಡ್ರಿ, ಡಿ ಕೆ ಸು ಸುರೇಶ್ ಒಬ್ಬ ದೇಶ ಇಬ್ಬಾಗ ಮಾಡ್ಬೇಕನ್ನೋಂಥ ಒಬ್ಬ ಡಿ ಕೆ ಸುರೇಶ್ ಇವತ್ತು ಅವ್ರ ಮುಂದೆ ಪಾಕಿಸ್ತಾನ ಪರ ಘೋಷಣೆ ಕೊಡ್ತಾರೆ. ಅದಕ್ಕೆ ಏನಾರೇ ರಿಪ್ಲೈ ಎಚ್ ಎಂ ರೇವಣ್ಣ ಹೋದಾರೆ, ಅವ್ರು ಹೋದಾರೆ, ಅದಕ್ಕೆ ಏನಾರ ಒಂದು ಹೇಳ್ಬೇಕಲ್ಲ, ಏ ಇಂಥದ್ದು ಮಾಡ್ತಿದ್ರೆ ಗೆಟ್ ಔಟ್ ಅಂತ ಹೇಳ್ಬೇಕು. ಏನೂ ಇಲ್ಲ, ಸುಮ್ಮನೆ ಇದ್ರು. ಅಂದ್ರೆ ಇವರು ಇವರೇ ಕೂತು ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡುವಂಥದ್ದು ಒಂದು ವ್ಯವಸ್ಥೆ ಬಂದದೆ. ಅಂದ್ರೆ ಇವ್ರ ಅರಾಜಕತೆ ಅನ್ನುವಂಥದ್ದು ಸ್ಪಷ್ಟ ಆಗ್ತದೆ.
ಇಂದಲೇಶ್ವರ ಸ್ವಾಮೀಜಿಯವರ ಸ್ಪರ್ಧೆ.
ಏನೂ ಗೊತ್ತಿಲ್ಲ, ಶಿವಮೊಗ್ಗ ಲೋಕಸಭೆಯಲ್ಲಿ ಏನು ನಡೆದಿದೆ ಏನಿಲ್ಲ ಅನ್ನೋಂಥದ್ದು ಗೊತ್ತಿಲ್ಲ. ಸುಮ್ಮನೆ ನಾನು ಅದ್ರ ಬಗ್ಗೆ ಏನೂ ನಾನು ಕಮೆಂಟ್ ಮಾಡೋದಿಲ್ಲ.
ಸರ್, ಎಲ್ಲ ಸರ್ ರಾಜ್ಯದಲ್ಲೇ ತಿಳ್ಕೊಂಡು
ಆ ಇಡೀ ರಾಜ್ಯದ ವಾಸ್ತವಿಕ ಏನ ಗೊತ್ತಿರ್ತೈತಿ, ಇಡೀ ರಾಜ್ಯದ ಗೊತ್ತಿರ್ತೈತಿ, ಶಿವಮೊಗ್ಗದ ಒಂದ ಗೊತ್ತಿರಂಗಿಲ್ಲ.
ಆ ಯಾವ್ದು ಗುರ್ತಾಗೋದಿಲ್ರಿ ಒಳಗ ಅದು ಹೇಗಿರ್ತತಿ. ಕೆಲವೊಂದು ಲೋಕಸಭೆಯಲ್ಲಿ ನಮ್ಗೆ ನಮ್ಗೆ ಹತ್ತುದಿಲ್ಲ ಏನಾಗ್ತೈತೆ ಅನ್ನೋದು. ನಾವೇನು ನಿರೀಕ್ಷೆ ಮಾಡಿ ಏ ಅವ ಸೋಲ್ತಾನೆ ಸೋಲ್ತಾನೆ ಅಂತ ಕೆಲವು ಮಂದಿ ಅಂತಿರ್ತಾರೆ, ಅವನೇ ಒಂದು ಎರಡು ಲಕ್ಷ ಲೀಡ್ ಹಾಕ್ಸ್ಬಿಡ್ತಾರೆ. ಅದೇನು ಈ ಲೋಕಸಭಾದಾಗ ಲೋಕಸಭಾದಾಗ ಜನರದ್ದು ಟ್ರೆಂಡೇ ಬೇರೆ ಐತಿ.
ಅಲ್ಲ, ಅಲ್ಲಿಯೂ ಮತ್ತೆ ಈಶ್ವರಪ್ಪ ಅವರು ಮೋದಿ ಪರವಾರ ಅನ್ನೋರ್ ತರನ ಇದು ಓಟ್ ಕೇಳತ್ತಾರ.
ಅವರು ಮೋದಿ ಪರಿವಾರನೇ ಅಲ್ಲ.
ಮೋದಿ ಪರಿವಾರನೇ ಅಲ್ಲ ಅವರು. ಮತ್ ಮೋದಿ ಫೋಟೋ ಇಟ್ಕೊಂಡು.
ನೀವು ನೀವು ಈಶ್ವರಪ್ಪನವ್ರು ಕೇಳತ್ ಹೇಳ್ರಿ ಅಲ್ಲಿ ಪತ್ರಕರ್ತರು.
ಅಲ್ಲ, ಈಶ್ವರಪ್ಪರು
ಸರ್,
ಸರ್, ಮತ್ತೆ ಇಲ್ಲೇ
ಮಾತಾಡ್ತಾರೆ
ಈಗ ಶಿಸ್ತು ಸಮಿತಿ ರಾಜ್ಯಾಧ್ಯಕ್ಷರು ಒಂದು ಸಣ್ಣ ಈಗ ಈಶ್ವರಪ್ಪನವ್ರು.
ಸರ್, ಸರ್ ನೀವು ಕ್ಷೇತ್ರಕ್ಕೆ ಬಂದಿರಿ, ಇಲ್ಲೇ ಧಾರವಾಡ ಕ್ಷೇತ್ರದ ಹೆಂಗ, ಧಾರವಾಡ ಕ್ಷೇತ್ರದ ಏನ್ ಹೇಳ್ತೀರಿ?
ಧಾರವಾಡ ಸರ್ ಸರ್ ಯಾರು ಬೇಕಾದವ್ರು ನಿಂತಿಲ್ರಿ
ಈ ಸ್ವಾಮೀಜಿಗಳು ಒಳಗಿನೊಳಗ ಒಂದ್ ಒಂದ್ ನಿಮಿಷ ಇನ್ನು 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 ಕ್ವಶನ್ ಮುಗ್ದಿಲ್ಲ ಸರ್. ಒಳಗಿನೊಳಗ ನಿಮ್ಮ ಬಿಜೆಪಿಯಲ್ಲಿ ಟಾಪ್ ಇರುವಂತ ಎಲ್ಲಾ ಲೀಡರ್ಗಳು ಅವ್ರು ಪುಷ್ ಮಾಡ್ಕೊಂತ ನಿಂತಾರ, ಹವಾ ಹೊಡ್ಕೊಂತ. ಮುಂದೆ ಯಾರು ಮುಖ ತೋರ್ಸ್ವಲ್ರ, ಎಲ್ಲಾ ಹಿಂದಿಂದ ಬ್ಯಾಕ್ ಗ್ರೌಂಡ್ ಮಾಡಿ ಅವ್ರು ನಿಂದ್ರಸಾಕತ್ತಾರ. ಅದಕ್ ಮುಂದೆ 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 ಇಲ್ಲಿ ಅಭ್ಯರ್ಥಿ ಹೆಂಗ್ರಿ?
ನೋಡ್ರಿ. ನಾ ಇವತ್ತು ಹೇಳ್ತೀನಿ, ಪ್ರಹ್ಲಾದ್ ಜೋಶಿಯವ್ರು ನೂರಕ್ಕೆ ನೂರು ಆರಿಸ್ಬರ್ತಾರೆ, ಅದ್ರಾಗ ಏನೂ ಡೌಟ್ ಇಲ್ಲ. ಯಾವ ಸ್ವಾಮಿಗಳು ನಿಂದ್ರಲಿ.